ಕೋಟಿ ಕೋಟಿ ದುಡ್ಡು ಕೊಡ್ತೀನಿ ಅಂದರೂ ಕೂಡ ಈ ಮೂರು ವಸ್ತುಗಳನ್ನು ಯಾರಿಗೂ ಕೊಡಬೇಡಿ. ಮನೆಗೆ ದರಿದ್ರ, ಅಷ್ಟಲಕ್ಷ್ಮಿ ಮನೆಯನ್ನು ಬಿಟ್ಟು ಹೊರಟು ಹೋಗ್ತಾರೆ, ಸಾಲ ಮಾಡುವ ಪರಿಸ್ಥಿತಿ ಎದುರಾಗುತ್ತೆ, ಗ್ರಹಚಾರ ದೋಷಗಳಿಂದ ಅನಾರೋಗ್ಯ ಪರಿಸ್ಥಿತಿ ಬರುತ್ತೆ. ಆದ್ದರಿಂದ ಈ ಮೂರು ವಸ್ತುಗಳನ್ನು ಯಾರಿಗೂ ಕೊಡಬಾರದು. ಆ ವಸ್ತುಗಳು ಯಾವುದು, ಅದನ್ನು ಕೊಟ್ಟರೆ ಏನೆಲ್ಲ ತೊಂದರೆಗಳಾಗುತ್ತೆ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತೀವಿ. Siddhi Mantram ಚಾನಲನ್ನು ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯಾದಂತಹ ದರಿದ್ರ ದೋಷಕ್ಕೆ ಕಾರಣಗಳ ಆಗಿದ್ದರೆ ಪಂಡಿತ್ ಶ್ರೀ ಮಂಜುನಾಥ ಗುರುಗಳಿಗೆ ಒಂದು ಕರೆ ಮಾಡಿ ಮನೆಯ ದೋಷ ನಿವಾರಣಾ ಯಂತ್ರವನ್ನು ಮನೆಯಲ್ಲಿ ಪ್ರತಿನಿತ್ಯ ಪೂಜೆ ಮಾಡಲು ಅವರಿಂದ ಕೇಳಿ ಪಡೆದುಕೊಳ್ಳಿ. ತುಂಬ ಒಳ್ಳೆಯದಾಗುತ್ತೆ. ನಿಮ್ಮ ಮನೆಯಲ್ಲಿ ದುಡ್ಡಿನ ಸಮಸ್ಯೆ ಈ ಜನ್ಮದಕ್ಕೆ ಬರಲ್ಲ. ಸಾಲ ಮಾಡಿಕೊಂಡಿರುವವರು ಆ ಯಂತ್ರವನ್ನು ಪಡೆದುಕೊಂಡು ಎಷ್ಟೋ ಸಾಲ ತೀರಿಸಿದ್ದಾರೆ. ವ್ಯಾಪಾರ ಮಾಡುವವರು ದೊಡ್ಡ ಮಟ್ಟದ ಅಭಿವೃದ್ಧಿಯಾಗಿದ್ದಾರೆ. ದುಡ್ಡು ಎಣಿಸಲು ಸುಸ್ತಾಗಬೇಕು ಅಷ್ಟು ದುಡ್ಡು ಬರುತ್ತೆ. ಅಂತಹ ಯಂತ್ರ ಇರುವ ಶಕ್ತಿ ಪವಾಡ ಮಾಡುವಂತಹ ತಂತ್ರ ಪಂಡಿತ್ ಶ್ರೀ ಮಂಜುನಾಥ ಗುರುಗಳು ನಿಮ್ಮ ಕಷ್ಟಗಳನ್ನು ತೀರಿಸಲು ನೀಡುತ್ತಾರೆ. ಅವರಿಗೆ ಒಂದು ಕರೆ ಮಾಡಿ ಕೇಳಿ. ಇನ್ನು ಯಾವ ವಸ್ತುಗಳನ್ನು ನೀವು ಬೇರೆಯವರಿಗೆ ಕೊಡಬಾರದು ಅಂತ ನೋಡೋದಾದರೆ, ಮೊದಲನೆಯದಾಗಿ ಯಾವುದೇ ಕಾರಣಕ್ಕೂ ಬೆಂಕಿ ಪೊಟ್ಟಣವನ್ನು ಕೈಯಿಂದ ಕೈಗೆ ಕೊಡಬೇಡಿ. ಇದು ಸತ್ತವರಿಗೆ ಬೆಂಕಿ ಹಚ್ಚಲು, ಚಿತೆಗೆ ಬೆಂಕಿ ಹಚ್ಚಲು ಕೊಡುವಂತಹ ಒಂದು ವಸ್ತುವಾಗುತ್ತದೆ. ನಿಮ್ಮ ಸಂಬಂಧಗಳು ಸತ್ತು ಹೋಗುತ್ತೆ. ದುಡ್ಡಿನಲ್ಲಿ ಸಮಸ್ಯೆಗಳು ಎದುರಾಗಲು ಶತ್ರುಗಳು ಹುಟ್ಟುಕೊಳ್ಳುತ್ತಾರೆ. ಮಾಟ ಮಂತ್ರಗಳು ಬೇಗ ತಗಲುತ್ತೆ. ಯಾರಿಗೋ ಮಾಡಿಸಿದ್ದು ನಿಮಗೆ ಬಂದು ಸೇರುತ್ತೆ. ಇನ್ನು ಹರಿದು ಹೋಗಿರುವಂತಹ ಬಟ್ಟೆಗಳನ್ನು ಬಡವರಿಗೆ ಕೊಡಲೇಬೇಡಿ. ಅವರ ದರಿದ್ರಗಳು ನಿಮಗೆ ಬರುತ್ತದೆ. ನಿಮ್ಮ ಶ್ರೀಮಂತಿಕೆಯ ಅದೃಷ್ಟ ಅವರಿಗೆ ಸೇರುತ್ತದೆ. ಒಂದು ವೇಳೆ ನೀವು ದಾನ ಮಾಡಲೇಬೇಕು ಅನ್ನುವುದಾದರೆ ಆ ಬಟ್ಟೆಯನ್ನು ಒಗೆದು ಅದನ್ನು ಒಲೆಗೆ ಹಾಕಿ ನಂತರ ನೀವು ಬೇರೆಯವರಿಗೆ ವರ್ಗಾವಣೆ ಮಾಡಬೇಕಾಗುತ್ತದೆ. ಇನ್ನು ಕಸ ಗುಡಿಸುವ ಪೊರಕೆಯನ್ನು ಕೂಡ ಕೈಯಿಂದ ಕೈಗೆ ಕೊಡಲೇಬಾರದು. ಇದು ಮಹಾಲಕ್ಷ್ಮಿಗೆ ಮಾಡುವಂತಹ ಅವಮಾನ. ಈ ಪೊರಕೆಯನ್ನು ಕೆಳಗಡೆ ಇಟ್ಟು ತೆಗೆದುಕೊಳ್ಳಲು ಹೇಳಬೇಕು. ಪೊರಕೆಯ ವಿಷಯದಲ್ಲಿ ಯಾವುದೇ ಕಾರಣಕ್ಕೂ ಅಸಡ್ಡೆ ಮಾಡಬೇಡಿ. ನಿಮ್ಮ ಮನೆಯ ಶುಚಿತ್ವವನ್ನು ಕಾಪಾಡಲು ಇರುವುದು ಪೊರಕೆ. ಆ ಪೊರಕೆಯನ್ನು ಯಾವುದೇ ಕಾರಣಕ್ಕೂ ನೀವು ಕಾಲಿನಿಂದ ಮೆಟ್ಟುವುದಾಗಲಿ ತುಳಿಯುವುದಾಗಲಿ, ಕೆಲವರು ಜಿರಳೆಗಳನ್ನು ಪೊರಕೆಯಿಂದ ಒಡೆದು ಸಾಯಿಸ್ತಾರೆ. ಇದನ್ನು ಮಾಡೋದು ಖಂಡಿತವಾಗಿಯೂ ಅಪರಾಧ. ಮನೆಗೆ ದರಿದ್ರ ದೋಷಗಳು ಬರುತ್ತೆ. ಮನೆಯಲ್ಲಿ ಸಾಲ ಮಾಡುವ ಪರಿಸ್ಥಿತಿ ಬರುತ್ತೆ. ಮಹಾಲಕ್ಷ್ಮಿ ಮನೆಯನ್ನು ಬಿಟ್ಟು ಹೊರಟೋಗ್ತಾಳೆ. ಇಂತಹ ತಪ್ಪು ಕೆಲಸಗಳನ್ನು ಮಾಡಿ ಈಗಾಗಲೇ ಮನೆಯಲ್ಲಿ ಕಷ್ಟಗಳನ್ನು, ದುಡ್ಡಿನ ಸಮಸ್ಯೆಗಳನ್ನು, ಅನಾರೋಗ್ಯದ ಪರಿಸ್ಥಿತಿಗಳನ್ನು ಅನುಭವಿಸುತ್ತಿದ್ದರೆ ಪಂಡಿತ್ ಶ್ರೀ ಮಂಜುನಾಥ ಗುರುಗಳಿಗೆ ಒಂದು ಕರೆ ಮಾಡಿ ಅವರಿಂದ ಪರಿಹಾರವನ್ನು ಪಡೆದುಕೊಳ್ಳಿ.